ಬಿಸ್ಪೋಕ್ಗೆ ಶುಭಾಶಯಗಳನ್ನ ತಿಳಿಸೋದಕ್ಕೆ ಆಗಮಿಸಿದ್ದಾರೆ ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಈಗಾಗಲೇ ಬಂದಿದ್ದಾರೆ. ತಮ್ಮ ಮಾರ್ಗದರ್ಶನ, ತಮ್ಮ ಶುಭಾಶಯಗಳ ಮೂಲಕ ಬೆನಕ ಬಿಸ್ಪೋಕ್ಗೆ ಶುಭವನ್ನ ಹರಿಸೋದಕ್ಕೆ ನಮ್ಮ ನೆಚ್ಚಿನ ಪರಮ ಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಆಗಮನ ಆಗಿದೆ. ಸ್ವಾಮೀಜಿಗಳ ಆಗಮನಕ್ಕೋಸ್ಕರ ನಾವೆಲ್ಲರೂ ನಾವು ಕೂಡ ಈ ಒಂದು ಬೆನಕ ಬಿಸ್ಪೋಕ್ ಶಾಖೆಯ ಉದ್ಘಾಟನೆಗೆ ಸಾಕ್ಷಿಯಾಗಿ ಹೊರಗಡೆ ಬಂದು ಮಾತಾಡ್ತಾರೆ. ಸನ್ಮಾನ ಮಾಡ್ಬಿಡಿ ಸರ್. ಜುವೆಲ್ಸ್ ಎಲ್ಲ.
ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೇವೆ. ನನಗೆ ಬಹಳ ಸಂತೋಷ ಅಂದ್ರೆ ಅವರ ಅದೆಲ್ಲ ಉದ್ಘಾಟನೆ ಮಾಡೋದ್ಕಿಂತ ಕೂಡ ಪೌರ ಕಾರ್ಮಿಕರನ್ನ ಗೌರವಿಸ್ತಾ ಇದ್ದಾರಲ್ಲ, ಅದು ದೊಡ್ಡದು ಅಂತೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಅವಳ ಹೃದಯ ವೈವಿಶಾಲತೆ ಎಷ್ಟಿದೆ ಅನ್ನೋದಕ್ಕೆ ಇದೇ ಒಂದು ಅರ್ಥ ಆಗುವಂತಹದ್ದು. ನಮ್ಮ ನಗರವನ್ನ ಸ್ವಚ್ಛವಾಗಿಡುವಂತಹ ಪೌರ ಕಾರ್ಮಿಕರು ನಿಜವಾಗ್ಲೂ ಕೂಡ ಈ ನಗರವನ್ನ ಸ್ವಚ್ಛವಾಗಿಟ್ಟಿದ್ದಾರೆ, ನಮ್ಮ ಬೆಂಗಳೂರನ್ನ ಚೆನ್ನಾಗಿಡ್ತಾ ಇದ್ದಾರೆ ಅಂದ್ರೆ ಅವರೇ ಕಾರಣ ಆಗಿರುವಂತಹ ಅವರು. ಅವರು ಒಂದು ದಿವಸ ರಜೆ ಹಾಕಿದ್ರೆ ನಾವ್ಯಾರು ಓಡಾಡಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಈ ನಗರವನ್ನ ಸ್ವಚ್ಛಗೊಳಿಸುವಂತಹ ಪೌರ ಕಾರ್ಮಿಕರನ್ನೆಲ್ಲ ಕರೆಸಿ ಅವರಿಗೆ ಒಂದು ಉಡುಗೊರೆಯನ್ನ ಕೊಡುವಂತರ ಮುಖಾಂತರವಾಗಿ ಬೆನಕರಾಜರವರು ಅವರ ಕುಟುಂಬದವರು ಇವತ್ತು ಆ ಕಾರ್ಯವನ್ನು ಮಾಡ್ತಾ ಇರುವಂತಹದ್ದು ಅತ್ಯಂತ ಶ್ಲಾಘನೀಯವಾಗಿರುವಂತಹ ಕಾರ್ಯ. ನಿಜವಾಗ್ಲೂ ಇವೆಲ್ಲವೂ ಕೂಡ ಗೌಣ, ಅದು ಮಾಡಿದ್ದೇ ಮುಖ್ಯ ಅಂತೇಳಿ ನಾನಾದ್ರೂ ಭಾವಿಸ್ತಾ ಇರ್ತೇನೆ. ಅವರೆಲ್ಲರನ್ನ ಗೌರವಿಸುವಂತ ಕೆಲಸವನ್ನು ಮಾಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ ಎನ್ನುವ ಮಾತನ್ನು ಹೇಳ್ತಾ ಅವರು ಈ ಉದ್ಯಮವನ್ನ ಮಾಡ್ತಾ ಇದ್ದಾರೆ. ಒಳಗಡೆ ನೋಡಿದಾಗ, ಬಟ್ಟೆಗಳು ನೋಡಿದಾಗ ಬಹಳ ಆಕರ್ಷಣೀಯವಾಗಿ ಕಾಣಿಸ್ತಾ ಇದ್ದಾವೆ. ಅವನು ಸಾಮಾನ್ಯವಾಗಿ ತೊಟ್ಟು ಬದುಕಕ್ ಆಗೋದಿಲ್ಲ ಅವನೆಲ್ಲ. ಅವನು ಬಹಳ ಅಕೇಶನ್ ಆಗಿ ಹಾಕೊಂಡು ಯಾವುದೇ ಸಂದರ್ಭದಲ್ಲಿ ಫೋಟೋಗಳಿಗೆ ಹಾಕೊಂಡು ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣುವಂತ ಬಟ್ಟೆಗಳನ್ನ ಬಹಳ ಸುಂದರವಾಗಿರುವಂತ ಬಟ್ಟೆಗಳಲ್ಲಿ ಕೋಟು, ಬೇರೆ ಬೇರೆ ವಸ್ತುಗಳೆಲ್ಲವನ್ನೂ ಕೂಡ ಅಲ್ಲಿ ತಯಾರು ಮಾಡಿದ್ದಾರೆ. ಅದಕ್ಕೆ ಬೇರೆ ಬೇರೆ ಮಣಿಗಳನ್ನು ಕೂಡ ಅದಕ್ಕೆ ಸೇರಿಸಿರುವಂತಹ ಅವರು ಅಂತಹ ಒಂದು ವಿಶೇಷವಾದ ಉಡುಗೆಗಳನ್ನ, ತೊಡುಗೆಗಳನ್ನ ನಿರ್ಮಾಣ ಮಾಡಿ ಯಾರಿಗೆ ಆಸಕ್ತಿ ಇದೆಯೋ, ಇಷ್ಟವಿದೆಯೋ ಅಂತಹವರಿಗೆ ಈ ಉ- ಈ ಉಡುಗೆಗಳನ್ನ ಮಾರುವಂತ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆಯ ಕಾಸ್ಟ್ಯೂಮ್, ಕಾಸ್ಟ್ಯೂಮ್ ಅಂತ ಏನಂತ ರೀತಿಯ ಕಾಸ್ಟ್ಯೂಮ್ ಅಂತ ಏನೋ ಕರೀತಾರೆ ಅದಕ್ಕೆ, ನಮ್ಮ ಒಂದು ಪರಿಭಾಷೆಯೊಳಗೆ ಇಂಗ್ಲಿಷ್ನಲ್ಲಿ ಕಾಸ್ಟ್ಯೂಮ್ ಅಂತ ಕರೀತಾರೆ. ಅಂತ ಅತ್ಯುತ್ತಮವಾದಂತಹ ಕಾಸ್ಟ್ಯೂಮ್ ಅನ್ನ ಬೇಕಾದವರಿಗೆ ಕೊಡುವುದಕ್ಕೆ ಇಷ್ಟಪಡುವಂತಹವರಿಗೆ ಅತ್ಯುತ್ತಮವಾದಂತಹ ಒಳ್ಳೆಯ ಗುಣಮಟ್ಟದಲ್ಲಿರುವಂತಹ ವಸ್ತುಗಳಲ್ಲಿ ಲಭ್ಯ ಆಗ್ತಾ ಇದೆ. ಅದರ ಪ್ರಯೋಜನವನ್ನ ಯಾರಿಗೆ ಅವಶ್ಯಕತೆ ಇದೆಯೋ ಅದನ್ನ ಪಡ್ಕೊಳ್ಳುವಂತ ಕೆಲಸವನ್ನು ಮಾಡ್ಲಿ. ಇವರ ಉದ್ದಿಮೆ ಇದೇ ರೀತಿಯಲ್ಲಿ ಬೆಳೀಲಿ, ಇಂತಹ ಹತ್ತಾರು ಕೆಲಸಗಳನ್ನ ಅವ್ರು ಮಾಡ್ಲಿ ಅಂತ ಹೇಳಿ ಹಾರೈಸ್ತಾ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಶುಭವನ್ನು ಕೋರಿ, ಇಲ್ಲಿ ಬಂದಿರುವಂತಹ ಹಿರಿಯರೆಲ್ಲರಿಗೂ ಕೂಡ ಹಾರೈಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ, ವಿಶೇಷವಾಗಿ ಪೌರ ಕಾರ್ಮಿಕರು ಅವರ ನಮ್ಮ ಒಂದು ನಗರದ ಒಂದು ದೊಡ್ಡ ಆ, ಏನ್ ಹೇಳ್ಬೋದು ಅಂದ್ರೆ ನಮ್ಮ ಉಸಿರಿದ್ದಾಗೆ ಅಂತ ಹೇಳ್ಬಿಟ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಅವರು ಅವ್ರನ್ನ ಕೂಡ ಗೌರವಿಸಿರುವಂತಹ ತುಂಬಾ ಸಂತೋಷ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೀನಿ. ಬರ್ತೀನಿ, ಬರ್ತೀನಿ.
ಧನ್ಯವಾದಗಳು ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ.
ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನಮ್ಮ ಇವತ್ತು ಸ್ವಾಮೀಜಿಗಳು ಬಂದಿದ್ದು ತುಂಬ ನನಗೆ ಹೃದಯದ ತುಂಬ ಹೃದಯದಲ್ಲಿ ತುಂಬ ಖುಷಿಯಾಗಿದೆ. ಆದ್ದರಿಂದ ಜನರು ನಮ್ಮ ನಮ್ಮನ್ನು ನಂಬಿರೋ ಜನಗಳು, ನಮ್ಮ ಮೇಲೆ ಇಷ್ಟಪಟ್ಟಿರೋ ಜನಗಳು ನನಗೆ ತುಂಬ ಸ್ಪೋರ್ಸಿಸ್ತಾರೆ, ನನ್ನ ಜೊತೆ ಯಾವಾಗಲೂ ಕೈ ಜೋಡಿಸ್ತಾರೆ. ಏನೇ ನಾವು ಗೊತ್ತಿಲ್ಲದೇ ಏನೇ ಒಂದು ತಪ್ಪು ನಡೆದ್ರೂ ಯಾವತ್ತೂ ಅವರು ನಮ್ಮನ್ನು ಮುನ್ಸ್ಕೊಂಡು ಕೊಡಿಲ್ಲ, ಮುಖ ಸುಂಡಿಸ್ಕೊಂಡಿಲ್ಲ, ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ. ಆದ್ದರಿಂದ ಜ ನನ್ನ ಕಸ್ಟಮರು ಅಷ್ಟೇ, ಇದುವರೆಗೂ ಯಾರು ನಮ್ಮ ಕಸ್ಟಮರು ನನ್ನ ಯಾವತ್ತೂ ಇದು ಮಾಡ್ಕೊಂಡಿಲ್ಲ. ನನ್ನ ಮುಖ ಹಂಗಿರುತ್ತೆ, ಅವ್ರು ಬ ಬಂದು ಬಂದಾಗ ಅವ್ರನ್ನ ನಾನು ಸ್ಪಂದಿಸೋದು ಆ ಥರ ಇರುತ್ತೆ. ಯಾವತ್ತೂ ನಮ್ಮ ಕಸ್ಟಮರ್ನ ನಾನು ಬೇರೆ ಥರ ತಿಳ್ಕೊಂಡಿಲ್ಲ, ನಮ್ಮ ದೇವ್ರ ಥರ ತಿಳ್ಕೊಂಡಿರ್ತೀನಿ. ಕಸ್ಟಮರೇ ನಮಗೆ ದೇವರು, ಅವರಿಂದನೇ ನಾನೆಲ್ಲ. ಆದ್ದರಿಂದ ಇನ್ನೂ ನನ್ನ ಕಸ್ಟಮರ್ಗಳು ಜಾಸ್ತಿ ಬರಬೇಕು, ಅವ್ರನ್ನ ಇನ್ನೂ ತುಂಬ ಅವರಿಗೆ ಅವ್ರು ಏನು ಮನಸ್ಸಲ್ಲಿ ಅನ್ಸ್ಕೊಬಂದರು ಅದನ್ನು ನಾನು ಸ್ಫೂರ್ತಿ ಮಾರ್ಗ ಮಾಡಿಕೊಟ್ಟು ಸು ಖುಷಿ ಖುಷಿಯಾಗಿ ಕಳಿಸ್ಬೇಕನ್ನೋದು ನನ್ನ ಅಭಿಪ್ರಾಯ.
ನಿಮ್ಮ ಬೆನಕಾದಲ್ಲಿ ಏನು ಸ್ಪೆಷಾಲಿಟಿ ಸರ್?
ನಮ್ಮ ಬ- ಬೆನಕದಲ್ಲಿ ಫೆಸಿಲಿಟಿ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಸಿಗದಿರೋ ಮೆಟೀರಿಯಲ್ಸ್ಗಳನ್ನ ನಾನು ಆಯ್ಕೆ ಮಾಡಿ ತಂದಿರ್ತೀನಿ. ಇಲ್ಲಿ ಮ್ಯಾರೇಜಿಗೆ ತುಂಬ ಸ್ಪೆಷಲಾಗಿ ಬರ್ತಾ ಇರ್ತಾರೆ. ಕಸ್ಟಮೈಸರ್ ಮಾಡಿ, ಕಸ್ಟಮೈಸರ್ ಅನ್ನೋದು ಏನಂತ ಹೇಳಿದ್ರೆ, ಬೆನಕ ಬೀಸ್ಬೋಕ್ ಫುಲ್ ಮೀನ್ಸೇ ಕಸ್ಟಮ್ ಮೇಡು. ಕಸ್ಟಮ್ ಮೇಡ್ ಯಾಕೆ ಆ, ಇದು ಹಾಕೋಬೇಕಂದ್ರೆ, ಬಾಡಿ ಲ್ಯಾಂಗ್ವೇಜ್ ಕೆಲವೊಂದು ಟೈಮ್ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ, ರೆಡಿಮೇಡ್ ಸೆಟ್ ಆಗಲ್ಲ. ಸೊ ಕಸ್ಟಮ್ ಮೇಡ್ ಬಂದಾಗ ಅವ್ರು ತುಂಬ ಖುಷಿಯಾಗಿ ಹೋಗ್ತಾರೆ. ಅವ್ರ ತಕ್ಕನಾಗೆ ನಾವು ಮಾಡ್ಕೊಡ್ತೀವಿ. ಇಲ್ಲಿ ಸ್ಪೆಷಲ್ ಏನು ಸಿಗುತ್ತೆ ಅಂತ ಹೇಳಿದ್ರೆ, ಇ ಇವೆಂಟ್ಸಿಗೆ ತುಂಬ ಸ್ಪೆಷಲ್. ನಾನು ಕ್ರಿಯೇಟಿವಿಟಿ ಮಾಡ್ತೀನಿ. ಎಲ್ಲರೂ ಏನು ಮಾಡ್ತಿದ್ದಾರೆ, ಎಲ್ಲರೂ ಒಂದು ಸ್ಟಿಚಿಂಗ್ ಅಂತ ಹೇಳಿ ಮಾಡ್ತಾರೆ. ನಾನು ಕ್ರಿಯೇಟಿವಿಟಿ ಮಾಡ್ತೀನಿ. ಮ್ಯಾರೇಜ್ಗೂ ಕೂಡ ಫ- ಕೂಡ ತುಂಬ ಅವ್ರಿಗೆ ಇಷ್ಟಪಟ್ಟಂಗೆ ಕಲರ್ ಕಾಂಬಿನೇಷನ್ ತೊಗೊಂಡು ಅವ್ರಿಗೆ ಇಷ್ಟಪಟ್ಟಂಗೆ ಮಾಡ್ಕೊಡ್ತೀನಿ. ಈವೆಂಟ್ಸು, ಅನುಬಂಧ ಅವಾರ್ಡ್ಸು, ಈ ಥರ ಕೆಲವೊಂದು ಪ್ರೋಗ್ರಾಮ್ಗಳೆಲ್ಲ ನಾನು ಮಾಡ್ಕೊಡ್ತೀನಿ ಸರ್.